ನೋಡಿ, ಯಾವುದು ಪ್ರಕೃತಿಯಲ್ಲಿ ಒಂದು ಬದಲಾವಣೆ ತರುತ್ತೆ, ಪ್ರಕೃತಿಯಲ್ಲಿ ಒಂದು ಚಿಗುರನ್ನು ತರುತ್ತೆ, ಪ್ರಕೃತಿಯಲ್ಲಿ ಒಂದು ಹೊಸತನ್ನು ತರುತ್ತೆ, ಅದು ನಿಜವಾದ ಹೊಸ ವರುಷ ಅಥವಾ ಹೊಸ ಸಂವತ್ಸರ. ಮತ್ತು ಒಂದಷ್ಟು ಮಹಾತ್ಮರು, ಹಿರಿಯರು, ಇವರೆಲ್ಲರೂ ಸೇರಿ ಗತಕಾಲದಿಂದ ಕಟ್ಟಿಕೊಂಡು ಬಂದಿರೋ ಒಂದು ಘನತವಿತ್ತ ಸಮಾಜವನ್ನು ಇಲ್ಲಿ ದುರಂತ ಹೆಣ್ಣು ಮಕ್ಕಳನ್ನ ನೋಡಿದಾಗ ನನಗನ್ನಿಸ್ತು, ಕುಡ್ದು ಸಿಕ್ದವ್ರಿಗೆಲ್ಲ ತಪ್ಕೊಂಡು, ಸಿಕ್ದವ್ರಿಗೆಲ್ಲ ಮುತ್ತು ಕೊಟ್ಕೊಂಡು, ಹಂಗಲ್ಲ ಇವರು ಕುಡಿದು ಬಂದಿರೋರು, ಅಸಹ್ಯವಾಗಿ ವರ್ತಿಸೋರು, ಅಶ್ಲೀಲವಾಗಿ ನಡ್ಕೊಳ್ಳೋರು, ಇವ್ರಿಗೆಲ್ಲ ಒಂದು ಕಾವಲು. ಒಂದು ಪೊಲೀಸ್ ಕೆಲಸಕ್ಕೊಂದು ಘನತೆ ಇಲ್ವಾ? ಮುಖದ ಮೇಲೆ ಹೊಡೆದು ನಾಚಿಕೆ, ಒಂದು ಇಡೀ ಸಮಾಜದ ಗೌರವವನ್ನು ಹಾಳು ಮಾಡ್ತಿದ್ದೀರಾ. ಯಾವುದೋ ಪಾಶ್ಚಾತ್ಯ ಸಂಸ್ಕೃತಿಯನ್ನು ತಂದುಬಿಟ್ಟು ನಾಚಿಕೆ ಆಗಲ್ಲ. ಹೆಣ್ಮಕ್ಳಿಗೆ ಮಾತ್ರ ಅಲ್ಲ ಅಂತಲ್ಲ, ಗಂಡಿನ ಬದುಕು ಅದೇ. ಸಂಭ್ರಮಿಸ್ಲಿ, ಅದರಲ್ಲಿ ಯಾವ ತಪ್ಪು ಇಲ್ಲ. ಆದರೆ ಆ ಸಂಭ್ರಮ ನಮ್ಮ ಹಿರಿಯರು ಅಥವಾ ನಮ್ಮ ಒಂದು ಇಡೀ ಸಮಾಜ ಒಂದು ಒಂದು ಘನತೆಯಿಂದ ಒಂದು ಸಂಪ್ರದಾಯವನ್ನು, ಒಂದು ಸೌಮ್ಯಯುತ ಶಿಸ್ತುಬದ್ಧವಾದ ಸಮಾಜವನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಎಲ್ಲ ಹಾಳು ಮಾಡ್ಲಿಕ್ಕೆ ಬಿಡ್ತೀರಲ್ಲಪ್ಪ. ಚೆನ್ನಾಗಿರೋ ಹೆಣ್ಮಕ್ಳೇ ಇವತ್ತು ನೆಮ್ಮದಿಯಾಗಿ ಬದುಕೋಕ್ಕಾಗಲ್ಲ, ಇಂಥವ್ರನ್ನ ಬಿಡ್ತಾರೆ. ಯಾವನೋ ಒಬ್ಬ ಬದುಕು ಹಾಳು ಮಾಡ್ತಾನೆ, ಆಮೇಲೆ ಹೋಗಿ ಅಯ್ಯೋ ನನಗೆ ನಾನೇನೋ ಏನು ನನ್ನ ಶೀಲ ಹಾಳಾಯಿತು ಅಂತ ಹೋಗಿ ನೇಣು ಹಾಕೊಂಡು ಸಾಯೋದು, ಮತ್ತು ಅವರ ಅಪ್ಪ ಅಮ್ಮ ಅಲ್ಕೊಂಡು ಕೂತ್ಕೊಳ್ಳೋದು. ನನಗೆ ಹೇಳಬೇಕಂದ್ರೆ ಈ ಅಧಿಕಾರವನ್ನು ನಡೆಸ್ತಕ್ಕಂಥವ್ರು ಸ್ವಲ್ಪ ಶಿಸ್ತಿರಬೇಕು. ಏನೇ ಸಂವಿಧಾನ ಸ್ವಾತಂತ್ರ್ಯ ಕೊಟ್ಟಿರಬಹುದು, ನ್ಯಾಯಾಲಯಕ್ಕೂ ಮೀರಿ ಸಮಾಜದಲ್ಲೇ ಅಥವಾ ಸಾಮಾಜಿಕವಾಗಿಯೇ ಇತ್ಯರ್ಥವಾಗಬೇಕಾದ ಒಂದಷ್ಟು ನ್ಯಾಯ ಇದ್ದಾವೆ ಅಥವಾ ಒಂದಷ್ಟು ತೂಕಯುತವಾದ ಶಿಸ್ತಿದೆ, ಅದನ್ನು ಇಲ್ಲೇ ಕಾಪಾಡಬೇಕು. ಆಮೇಲೆಲ್ಲೋ ನ್ಯಾಯವೇ ಬಂದು ಅದನ್ನು ಮಾಡಬೇಕಾ? ಹಾಗಾದ್ರೆ ಹೆಣ್ಮಕ್ಳು ಕುಡಿಬಾರ್ದ? ಹೆಣ್ಮಕ್ಳಲ್ಲ, ಯಾರೂ ಕುಡಿಬಾರ್ದು ಅಂತಲೇ ನನ್ನ ಸಿದ್ಧಾಂತ. ಇವತ್ತು ಕುಡಿದು ಹೆಣ್ಮಕ್ಳು ಗಂಡನ ಕುಡಿತದಿಂದ ನರಳ್ತಾ ಇರೋದನ್ನು ನೋಡ್ತಾ ಇದ್ದೀನಿ ನಾನು ಕಾರ್ಯಕ್ರಮದಲ್ಲಿ. ಸರ್, ಗಂಡ ಅಷ್ಟೊಂದು ದಾನ ಮಾಡ್ತಾನಲ್ಲ ಸರ್, ಗಂಡ ಅಷ್ಟೊಂದು ಒಳ್ಳೆಯವನಾಗಿದ್ದಾನಲ್ಲ ಸರ್, ನಾನು ಯಾಕಿರಬಾರ್ದು ಸರ್? ಒಳ್ಳೆ ತಂದಲ್ಲಿ ಪೈಪೋಟಿ ಇರಬೇಕು, ಅವನು ಕುಡಿತಾನಲ್ಲ ಸರ್, ನಾನು ಯಾಕೆ ಕುಡಿಬಾರ್ದು? ಅರೇ, ಎಂತಹ ಕೆಟ್ಟ ಪೈಪೋಟಿ ಇದು. ಈ 2024ರಲ್ಲಿ ನಾನು ಮನೆ ಕಟ್ಟಬೇಕು, ಅದನ್ನು ಮಾಡಬೇಕು, ಅದಾದ ಮೇಲೆ ನಾನು ತುಂಬ ಸಂತೋಷವಾಗಿರಬೇಕು, ಇದೆಲ್ಲ ಕನಸಿಟ್ಕೊಳ್ಬೇಡಿ. ಈ ಕ್ಷಣ ನಿಮ್ಮದು ಸಂತೋಷವಾಗಿರಿ. ಯಾರ್ಯಾರು ನಾನು ಕಾಯಿಲೆ ಬಿದ್ದಾಗ ನೆರವಾದರು, ಯಾರ್ಯಾರು ನಾನು ನಷ್ಟವನ್ನು ಅನುಭವಿಸಿದಾಗ ನನಗೆ ಧೈರ್ಯ ತುಂಬಿದ್ರು, ಪ್ರೀತಿಯಲ್ಲಿ ಸೋತಾಗ, ಹಣಕಾಸು ವ್ಯವಸ್ಥೆಯಲ್ಲಿ ಯಾಕೋ ಬದುಕು ಮಂಕಾದಾಗೆಲ್ಲ ನನ್ನನ್ನು ಮೋಟಿವೇಟ್ ಮಾಡಿ, ನನ್ನನ್ನು ಸ್ಫೂರ್ತಿ ತುಂಬಿ ಮುಂದೆ ಕರ್ಕೊಂಡು ಬಂದ ಗುರುಗಳಿಗೆ, ಹಿರಿಯರಿಗೆ, ಜೊತೆಗಾರರಿಗೆ, ಸ್ನೇಹಿತರಿಗೆ ಮನೆಯವರಿಗೆ ಧನ್ಯವಾದಗಳನ್ನು ಅರ್ಪಿಸುವ ಸಮಯ. ಅಯ್ಯೋ, ಈಗ ಹೆಂಗಾಯ್ತು ಅಂದರೆ, ಯಾರೋ ಒಬ್ಬರು ಹೆಣ್ಮಗಳು ಗುರುವಿನ ಹತ್ರ ಹೋಯ್ತಿಲ್ಲಂತೆ. ಗುರುಗಳೇ, ನಮ್ಗೆ ಅಂಥ ಕಷ್ಟ ಇದೆ, ಇಂಥ ಕಷ್ಟ ಇದೆ, ಅಳ್ತಾ ಇತ್ತು, ಭಾಳ ಅಳ್ತಾ ಇದ್ರು ಗುರುಗಳ ಹತ್ರ ಹೇಳಬೇಕಾದ್ರೆ. ಹಾಗಾಗಿ ಸುಮ್ಮನೆ ಕಾರಣವಿಲ್ಲದೆ ಪ್ರೀತಿಸಿ, ಏನು ತೊಂದರೆ ಇಲ್ಲ, ಆಯ್ತದ. ಮತ್ತು ಕೆಟ್ಟ ಮಾತಾಡಲ್ಲ, ಈ ವರ್ಷ ನಾನು ಕೆಟ್ಟ ಮಾತನ್ನು ಆಡೋದಿಲ್ಲ, ಅದು ಎಂಥದ್ದೇ ಪರಿಸ್ಥಿತಿ ಬರಲಿ ನನ್ನ ಬಾಯಿಂದ ಕೆಟ್ಟ ಶಬ್ದ ಬರೋದಿಲ್ಲ. ತೀರ್ಮಾನ ಮಾಡಿ, ಯಾಕಾಗೋದಿಲ್ಲ. ಹೊಸ ವರ್ಷ, ಕ್ಯಾಲೆಂಡ್ರಲ್ಲಿ ಒಂದಷ್ಟು ಬದಲಾವಣೆ ಆಗುತ್ತೆ, ಜೀವನದಲ್ಲಿ ಏನು ಬದಲಾವಣೆ ಆಗುತ್ತೆ, ಏನೂ ಆಗೋದು ಬೇಡ. ನೋಡಿ, ಯಾರೋ ಹಿರಿಯರು ಒಂದು ಮಾತು ಹೇಳ್ತಾ ಇದ್ರು, ಈ ಹೊಸ ವರ್ಷ ಅಂದಾಗ ಹೊಸ ಹೊಸ ಯೋಜನೆಗಳನ್ನು, ಪ್ಲ್ಯಾನ್ಗಳನ್ನು ಹಾಕೊಳ್ಳೋದು ಒಂದು ರೂಢಿ. ಆದರೆ ನಾನು ಹೇಳೋದು, ಇದು ತೀರಾ ನಮ್ಮ ಸಂಪ್ರದಾಯದಲ್ಲಿ ಹೇಳಬೇಕಾದ್ರೆ ಇದೊಂದು ಕ್ಯಾಲೆಂಡ್ರಲ್ಲಿ ಒಂದು ಬದಲಾವಣೆ ಅಷ್ಟೇ. ಈಗ ನಮಗೊಂದು ಲೆಕ್ಕ ಇಟ್ಕೊಳ್ಳಿಕ್ಕೆ ಇಲ್ಲಿಂದ ಇಲ್ಲಿಗೆ, ಈಗ ಒಂದು 100 ಮೀಟ್ರ್ ಓಡ್ತಿದ್ದಾರೆ ರನ್ನಿಂಗ್ ರೇಸ್, ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಮತ್ತು ಎಂಡಿಂಗ್ ಪಾಯಿಂಟ್ ಅಂತ ಇರುತ್ತೆ. ಆ ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ಅನ್ನೋ ಪಾಯಿಂಟೇ ಇಲ್ಲದೆ ಹೋದರೆ ಸುಮ್ಮನೆ ಓಡ್ತಾ ಇರಬೇಕು. ಒಂದು ಶುರು ಮತ್ತು ಒಂದು ಕೊನೆ ಇರಬೇಕಲ್ಲ. ಆ ಶುರು ಮತ್ತು ಕೊನೆಯನ್ನು ಲೆಕ್ಕ ಹಾಕೊಳ್ಳಿಕ್ಕೆ ಒಂದೊಂದು ಗೀಟ್ ಎಳೆದಿರ್ತಾರೆ. ಆ ಗೀಟ್ ಥರ ಅಷ್ಟೇ ಈ ಕ್ಯಾಲೆಂಡ್ರು. ಆ ಕ್ಯಾಲೆಂಡ್ರಲ್ಲಿ ಒಂದಷ್ಟು ಬದಲಾವಣೆ ನಮಗೆ, ಈ ದಿನ ಸಾಲ ಕೊಟ್ಟಿದ್ದೋ ಇಷ್ಟು ದಿನಕ್ಕೆ ತೀರಿಸಬೇಕು ಅಂತ ಒಂದು ಲೆಕ್ಕ ಇಟ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ. ಆದರೆ ಪ್ರಕೃತಿಯಲ್ಲಿ ಒಂದು ಬದಲಾವಣೆ ಬರುವುದಿದೆಯಲ್ಲ, ಅದು ನಮ್ಮ ಯುಗಾದಿ. ಆ ಯುಗಾದಿಯನ್ನು ನೋಡಿ, ಯಾವುದು ಪ್ರಕೃತಿಯಲ್ಲಿ ಒಂದು ಬದಲಾವಣೆ ತರುತ್ತೆ, ಪ್ರಕೃತಿಯಲ್ಲಿ ಒಂದು ಚಿಗುರನ್ನು ತರುತ್ತೆ, ಪ್ರಕೃತಿಯಲ್ಲಿ ಒಂದು ಹೊಸತನ್ನು ತರುತ್ತೆ, ಅದು ನಿಜವಾದ ಹೊಸ ವರುಷ ಅಥವಾ ಹೊಸ ಸಂವತ್ಸರ. ಇದು ಏನಾಗ್ಬಿಡುತ್ತೆ, ಅಯ್ಯೋ ಇವನು ಏನೋ ಸುಮ್ಮನೆ ಹೇಳ್ತಾನೆ ಅಂದ್ಕೊಳ್ಬೇಡಿ, ಆಚರಣೆ ಮಾಡಿ, ಏನು ತೊಂದರೆ ಇಲ್ಲ. ಆದರೆ ಪ್ರಕೃತಿ ಜೊತೆ ಬದುಕೋರು ಇದನ್ನು ಹೊಸ ವರ್ಷ ಅಂತ ಹೇಳೋದಿಲ್ಲ. ಕ್ಯಾಲೆಂಡ್ರ್ ಬದಲಾಗ್ತಿದೆ, ಇದು ಕ್ಯಾಲೆಂಡ್ರಲ್ಲಿ ಒಂದು ಹೊಸ ಅವತರಣಿಕೆ ಬರುತ್ತೆ, ಹಾಗಾಗಿ ಇದನ್ನು ನೀವು ಆ ರೀತಿಯಲ್ಲಿ ಹೊಸ ವರ್ಷ ಅಂತ ಹೇಳ್ಬೋದು. ಇರಲಿ, ನಾನು ನಿಮಗೆ ಅದ್ರ ಬಗ್ಗೆ ಯಾವುದೇ ಆಕ್ಷೇಪ ಇಲ್ಲ. ಆದರೆ ನನಗೆ ಒಂದು ಬಹಳ ದುರಂತದ ವಿಚಾರ ಅಂದರೆ, ನಾನು ಈ ಹೊಸ ವರ್ಷ ಅನ್ನೋದು ಒಂದು ಆಚರಣೆಗೆ ಅಥವಾ ಒಂದು ಸ್ನೇಹಿತರು, ಕುಟುಂಬ ಸಂಬಂಧಗಳು ಸೇರಿ ಒಂದು ಕಡೆ ಸಂಬಂಧಗಳನ್ನು ಸಂಭ್ರಮಿಸಲಿಕ್ಕೆ ಒಂದು ವೇದಿಕೆ ಅಂತ ನಾನು ಭಾವಿಸ್ತೀನಿ. ಅದರ ಹೊರತಾಗಿ ನನಗೆ ವೈಯಕ್ತಿಕವಾಗಿ ಇದರ ಮೇಲೆ ಹೆಚ್ಚು ಆಸಕ್ತಿ ಇಲ್ಲ. ಹಾಗಾಗಿ ನಾನು ಯಾರಿಗೂ ವಿಶ್ ಕೂಡ ಮಾಡಿಲ್ಲ.
ನನಗದ್ರ ಮೇಲೆ ಆಸಕ್ತಿ ಇಲ್ಲ. ಬಟ್ ನಾನು ಒಂದು ನೋಡಿ, ನಮ್ಮಲ್ಲಿ ಋಷಿಮುನಿಗಳು, ಸಂತರು, ಸಾಧು ಯೋಗಿಗಳು, ಸನ್ಯಾಸಿಗಳು ಮತ್ತು ಒಂದಷ್ಟು ಮಹಾತ್ಮರು, ಹಿರಿಯರು, ಇವರೆಲ್ಲರೂ ಸೇರಿ ಗತಕಾಲದಿಂದ ಕಟ್ಟಿಕೊಂಡು ಬಂದಿರೋ ಒಂದು ಘನತವಿತ್ತ ಸಮಾಜವನ್ನು ಇಲ್ಲಿ ದುರಂತ ಹೆಣ್ಣು ಮಕ್ಕಳನ್ನ ನೋಡಿದಾಗ ನನಗನ್ನಿಸ್ತು, ಈ ಸಮಾಜವನ್ನು ತಿದ್ದಲಿಕ್ಕೆ ಅದೆಷ್ಟು ಜನ ಹುಟ್ಟಿ ಬಂದರು ಹಾಳು ಮಾಡಲಿಕ್ಕೆ ಅಂತ ತುಂಬ ಜನ ಹುಟ್ಟಿ ಬರಬೇಕೇನು ಬೇಕಿಲ್ಲ. ಕೆಲವೊಬ್ಬರು ಮಾಡೋ ಎಡವಟ್ಟು, ಕೆಲವೊಬ್ಬರು ನಡ್ಕೊಳ್ಳೋ ರೀತಿ ಸಮಾಜ ಕುಲಗೆಟ್ಟೋಗುತ್ತೆ. ರಾತ್ರಿ ಒಂದು ಟಿವಿಲಿ ಘಟನೆ ನೋಡ್ತಾ ಇದ್ದೆ. ರಾತ್ರಿ ನಡೆದಿದ್ದು ಬೆಳಿಗ್ಗೆ ಹೀಗೆ ನೋಡಬೇಕಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ. ಹೆಣ್ಣುಮಕ್ಕಳು ಇದು ಬ್ರಿಗೇಡ್ ರೋಡು ಅಥವಾ ಯಾವುದೋ ಒಂದು ಚರ್ಚ್ ಸ್ಟ್ರೀಟೋ ಯಾವುದೋ ಬೆಂಗಳೂರಲ್ಲಿ ಕುಡಿದು ಸಿಕ್ ಸಿಕ್ಕದವ್ರಿಗೆಲ್ಲ ತಪ್ಕೊಂಡು ಸಿಕ್ ಸಿಕ್ಕದವ್ರಿಗೆಲ್ಲ ಮುತ್ತು ಕೊಟ್ಕೊಂಡು, ನನಗೆ ಅವಾಗ ಅನ್ನಿಸ್ತು, ಈ ಪೊಲೀಸ್ನವರು ಅವ್ರನ್ನ ಕರ್ಕೊಂಡು ಹೋಗಿ ಒಂದು ಕಡೆ ಸೇಫಾಗಿ ಕೂರಿಸಿ, ನೋಡಮ್ಮ ಹುಷಾರು, ಇಲ್ಲಿಂದ ಇಲ್ಲಿ ಎಲ್ಲ ಸರಿ ಹೋದ ಮೇಲೆ ನಿನ್ನ ಮನೆಗೆ ಹೋಗಮ್ಮ ಅಂತ. ಅಂದರೆ ಅಸಹ್ಯಕ್ಕೆ ಪೊಲೀಸವರ ಕಾವಲು. ಪೊಲೀಸರ ಕಾವಲು ಯಾವುದಕ್ಕಿರಬೇಕು? ಕೆಟ್ಟದ್ದೇನು ನಡೀದಂಗೆ ಶಿಸ್ತು. ಹಂಗಲ್ಲ, ಇವರು ಕುಡಿದು ಬಂದಿರೋರು, ಅಸಹ್ಯವಾಗಿ ವರ್ತಿಸೋರು, ಅಶ್ಲೀಲವಾಗಿ ನಡ್ಕೊಳ್ಳೋರು, ಇವ್ರಿಗೆಲ್ಲ ಒಂದು ಕಾವಲು. ಒಂದು ಪೊಲೀಸ್ ಕೆಲಸಕ್ಕೊಂದು ಘನತೆ ಇಲ್ವಾ? ಮುಖದ ಮೇಲೆ ಹೊಡೆದು ನಾಚಿಕೆ, ಒಂದು ಇಡೀ ಸಮಾಜದ ಗೌರವವನ್ನು ಹಾಳು ಮಾಡ್ತಿದ್ದೀರಾ. ಯಾವುದೋ ಪಾಶ್ಚಾತ್ಯ ಸಂಸ್ಕೃತಿಯನ್ನು ತಂದುಬಿಟ್ಟು ನಾಚಿಕೆ ಆಗಲ್ಲ. ಹೆಣ್ಮಕ್ಳು ಮಾತ್ರ ಅಲ್ಲ ಅಂತಲ್ಲ, ಗಂಡಿನ ಬದುಕು ಅದೇ. ನಾನು ನೋಡ್ತಾ ಇದ್ದೆ ನ್ಯೂಸ್ ಚಾನಲ್ನವರು ಸಿಕ್ಕಿದ್ದೆ ಅಂದ್ಕೊಂಡು ಅವ್ರ ಕಡೆ ಕ್ಯಾಮ್ರಾ ಫೋಕಸ್ ಮಾಡಿದ್ರೆ ಅವರೆಲ್ಲ ಮಖ ಮುಚ್ಕೊಂಡು ಹೋಗ್ತಿದ್ರು. ಮಖ ಬಿಟ್ಟು ಅಂದರೆ ಗಟ್ಟಿಯಾಗಿ ರಾಜಾರೋಷವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಅಂತ ಕೆಲಸ ಮಾಡಿಲ್ವಲ್ಲ, ಮಾಡಿರೋದು ನೀಚ ಕೆಲಸ. ಕುಡಿದು ತೂರಾಡಿಕೊಂಡು, ನಾನು ಹೇಳೋದು ಇಂಥ ಹೆಣ್ಣು ಮಕ್ಕಳು ಅಥವಾ ಇಂಥ ಗಂಡು ಮಕ್ಕಳು ನೋ, ಅವರು ಸಂಭ್ರಮಿಸಲಿ, ಅದರಲ್ಲಿ ಯಾವ ತಪ್ಪು ಇಲ್ಲ. ಆದರೆ ಆ ಸಂಭ್ರಮ ನಮ್ಮ ಹಿರಿಯರು ಅಥವಾ ನಮ್ಮ ಒಂದು ಇಡೀ ಸಮಾಜ ಒಂದು ಘನತೆಯಿಂದ ಒಂದು ಸಂಪ್ರದಾಯವನ್ನು, ಒಂದು ಸೌಮ್ಯಯುತ ಶಿಸ್ತುಬದ್ಧವಾದ ಸಮಾಜವನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಎಲ್ಲ ಹಾಳು ಮಾಡ್ಲಿಕ್ಕೆ ಬಿಡ್ತೀರಲ್ಲಪ್ಪ ಸ್ವಾತಂತ್ರ್ಯದ ಹೆಸರಲ್ಲಿ. ಇಲ್ಲ, ಇದು ಬಹಳ ಅಸಹ್ಯ. ಒಂದು ಹೆಣ್ಮಗಳಾಗಿ ನಾಳೆ ಏನು ಅವಳು ಕುಡಿದಿದ್ದಾಳೆ, ನಾಳೆ ಅವಳು ಬದುಕು ಏನೋ ನಶೆಯಲ್ಲಿ ಕೆಟ್ಟದಾಗಿ ನಡ್ಕೊಂಡಿದ್ದಾಳೆ, ಮತ್ತು ಚೆನ್ನಾಗಿರೋ ಹೆಣ್ಮಕ್ಳೇ ಇವತ್ತು ನೆಮ್ಮದಿಯಾಗಿ ಬದುಕೋಕ್ಕಾಗಲ್ಲ, ಇಂಥವ್ರನ್ನ ಬಿಡ್ತಾರೆ. ಯಾವನೋ ಒಬ್ಬ ಬದುಕು ಹಾಳು ಮಾಡ್ತಾನೆ, ಆಮೇಲೆ ಹೋಗಿ ಅಯ್ಯೋ ನನಗೆ ನಾನೇನೋ ಏನು ನನ್ನ ಶೀಲ ಹಾಳಾಯಿತು ಅಂತ ಹೋಗಿ ನೇಣು ಹಾಕೊಂಡು ಸಾಯೋದು, ಮತ್ತು ಅವರ ಅಪ್ಪ ಅಮ್ಮ ಅಲ್ಕೊಂಡು ಕೂತ್ಕೊಳ್ಳೋದು.
ಪಾರ್ಟಿಗಳ ಹೆಸರಲ್ಲಿ, ಆಚರಣೆಗಳ ಹೆಸರಲ್ಲಿ ಹೊಲಸು ಹೊಲಸು ಜೀವನ ಮಾಡ್ತಾ ಇದ್ದಾರೆ. ಆ್ಯಂಡ್ ದಯವಿಟ್ಟು ಹೇಳೋದು, ಇಲ್ಲಿ ಅಪ್ಪ ಅಮ್ಮ ಒಂದು ಮಟ್ಟಿನವರೆಗೂ ನೋಡಮ್ಮ ಹಿಂಗೆ ಬದುಕು ಹಿಂಗೆ ಬದುಕು ಅಂತ ಹೇಳ್ಬೋದು. ಎಲ್ಲವೂ ಹೊರಗಡೆ ಕೆಟ್ಟ ಸ್ನೇಹಿತರಾಗಿದ್ದಾರೆ. ಅವರು ಬಾರೆ ಹೋಗೋಣ, ಬಾರ್ಲೋ ಹೋಗೋಣ, ಅಲ್ಲಿ ಮಜಾ ಮಾಡೋಣ, ಇರೋದೊಂದು ಜೀವನ. ನನಗೆ ಹೇಳಬೇಕಂದ್ರೆ ಈ ಅಧಿಕಾರವನ್ನು ನಡೆಸ್ತಕ್ಕಂಥವ್ರು ಸ್ವಲ್ಪ ಶಿಸ್ತಿರಬೇಕು. ಏನೇ ಸಂವಿಧಾನ ಸ್ವಾತಂತ್ರ್ಯ ಕೊಟ್ಟಿರ್ಬೋದು, ನ್ಯಾಯಾಲಯಕ್ಕೂ ಮೀರಿ ಸಮಾಜದಲ್ಲೇ ಅಥವಾ ಸಾಮಾಜಿಕವಾಗಿಯೇ ಇತ್ಯರ್ಥವಾಗಬೇಕಾದ ಒಂದಷ್ಟು ನ್ಯಾಯ ಇದ್ದಾವೆ ಅಥವಾ ಒಂದಷ್ಟು ತೂಕಯುತವಾದ ಶಿಸ್ತಿದೆ, ಅದನ್ನು ಇಲ್ಲೇ ಕಾಪಾಡಬೇಕು. ಆಮೇಲೆಲ್ಲೂ ನ್ಯಾಯವೇ ಬಂದು ಅದನ್ನು ಮಾಡಬೇಕಾ? ಇಲ್ಲ. ಹೇ, ಕುಡಿದು ತೂರಾಡ್ತೀಯಲ್ಲಮ್ಮ, ನಾಚಿಕೆ ಆಗಲ್ವಾ? ಅಂಡ್ ಆ ಹುಡುಗಿ ಕರ್ಕೊಂಡು ಬಂದಿರೋ ಇವನೊಬ್ಬ ಹುಡುಗ, ಅವನು ಕುಡ್ದು ತೂರಾಡೋದು. ಮತ್ತು ಅವನು ಯಾರು, ಅವನು ಹುಡುಗಿನ ಇವನು ಯಾರೋ ಮುಟ್ಟದ, ಇವನು ಹುಡುಗಿನ ಅವನು ಯಾರೋ ಮುಟ್ಟದ ಅಂತ ಜಗಳ, ಕೊಲೆ. ನಾನು ಹೇಳೋದು, ನನಗೆ ಇದ್ರ ಬಗ್ಗೆ ಬಹಳ ಆಕ್ಷೇಪ ಇದೆ ಮತ್ತು ಬೇಸರ ಇದೆ. ನಿಮ್ಮ ಆಚರಣೆ ಪಾಶ್ಚಾತ್ಯದ್ದು, ಪಾಶ್ಚಾತ್ಯ ಸಂಸ್ಕೃತಿ ನೀವು ಸೆಲೆಬ್ರೇಟ್ ಮಾಡಬೇಡಿ ಅಂತ ನಾನು ಹೇಳಲ್ಲ. ಆದರೆ ನೀವು ಒಂದು ದಿವಸ ಮಾಡಿಕೊಳ್ಳೋ ಎಡವಟ್ಟಿದೆಯಲ್ಲ, ಒಮ್ಮೆ ನೀವು ಕ್ಯಾಮ್ರಾ ಕಣ್ಣಿಗೆ, ನ್ಯೂಸ್ ಚಾನಲ್ ಕಣ್ಣಿಗೆ ಬಿದ್ದರೆ ಅಥವಾ ಯಾವುದೋ ಒಂದು ಸಮಾಜಕ್ಕೆ ಕೆಟ್ಟ ದೃಷ್ಟಿಯಲ್ಲಿ ನಿಮ್ಮ ನಡತೆ ಕೆಟ್ಟದಾಗಿ ಬಿಂಬಿತವಾಗ್ತು ಅಂದಾಗ ನೆಮ್ಮದಿಯಾಗಿ ನೀವು ಬದುಕೋಕ್ಕಾಗಲ್ಲ ಜೀವನ ಪೂರ್ತಿ. ನಿಮ್ಮ ಆತ್ಮಸಾಕ್ಷಿಗಳನ್ನ ಪ್ರಶ್ನೆ ಮಾಡ್ಕೊಳ್ಳಿ. ನನಗೆ ಇದ್ರ ಬಗ್ಗೆ ಬಹಳ ಬೇಸರ ಅನ್ನಿಸ್ತು. ನಾನೇನೋ ಸಮಾಜವನ್ನು ಕಟ್ಟುತ್ತಾ ಇದ್ದೀನಿ ಅಂತಲ್ಲ, ಸಂತೋಷ ಪಡುವ ಭರದಲ್ಲಿ ಸಮಾಜದ ರೀತಿ ನೀತಿಗಳನ್ನು ನಾವು ಉಲ್ಲಂಘಿಸಬಾರ್ದು. ಹಾಗಾದ್ರೆ ಹೆಣ್ಮಕ್ಳು ಕುಡಿಬಾರ್ದ? ಹೆಣ್ಮಕ್ಳಲ್ಲ, ಯಾರೂ ಕುಡಿಬಾರ್ದು ಅಂತಲೇ ನನ್ನ ಸಿದ್ಧಾಂತ. ಇವತ್ತು ಕುಡಿದು ಹೆಣ್ಮಕ್ಳು ಗಂಡನ ಕುಡಿತದಿಂದ ನರಳ್ತಾ ಇರೋದನ್ನು ನೋಡ್ತಾ ಇದ್ದೀನಿ ನಾನು ಕಾರ್ಯಕ್ರಮದಲ್ಲಿ. ಅವನು ಗಂಡ ಕುಡಿದ್ರೆ ಅದು ಒಳ್ಳೆಯದು, ಹೆಂಡತಿ ಕುಡಿಯಂಗಿಲ್ವ? ಅರೆ, ನಿಮ್ಮ ಪ್ರಶ್ನೆಯೇ ನಿಮ್ಮ ಬದುಕಿಗೆ ವಿರುದ್ಧವಾಗಿದೆ, ನೆಮ್ಮದಿಯ ಬದುಕಿಗೆ ವಿರುದ್ಧವಾಗಿದೆ ನಿಮ್ಮ ಪ್ರಶ್ನೆ. ಸರ್, ಗಂಡ ಅಷ್ಟೊಂದು ದಾನ ಮಾಡ್ತಾನಲ್ಲ ಸರ್, ಗಂಡ ಅಷ್ಟೊಂದು ಒಳ್ಳೆಯವನಾಗಿದ್ದಾನಲ್ಲ ಸರ್, ನಾನು ಯಾಕಿರಬಾರ್ದು ಸರ್? ಒಳ್ಳೆ ತಂದಲ್ಲಿ ಪೈಪೋಟಿ ಇರಬೇಕು, ಅವನು ಕುಡಿತಾನಲ್ಲ ಸರ್, ನಾನು ಯಾಕೆ ಕುಡಿಬಾರ್ದು? ಅರೆ, ಎಂತಹ ಕೆಟ್ಟ ಪೈಪೋಟಿ ಇದು.
ಇದು ನನಗೆ ಪೊಲೀಸ್ನವ್ರನ್ನ ನೋಡಿ ನನ್ನ ಕೆಲವು ಸ್ನೇಹಿತರಿಗೆ ಹೇಳ್ತಾ ಇದ್ದೆ, ಇಲ್ಲಿ ಬದಲಾಗಬೇಕಾಗಿರೋದು ಒಂದು ಇಡೀ ಕಾವಲುಗಾರರ ವ್ಯವಸ್ಥೆ. ಅಯ್ಯೋ, ನಾವು ಕುಡಿದು ಹೋದರೆ ಪೊಲೀಸ್ನವರು ಬಿಡ್ತಾರ? ಹಂಗೂ ಓಡಿದ್ರೆ, ಹಂಗೂ ಪೊಲೀಸ್ನವ್ರು ಬುದ್ಧಿ ಹೇಳಿದ್ರೆ ನಮಗೆ ಸ್ವಾತಂತ್ರ್ಯ ಇದೆ ಈ ದೇಶದಲ್ಲಿ, ನಾವೇನು ಬೇಕಾದರೂ ಮಾಡ್ಬೋದು. ನಾನು ಹೇಳೋದು ಪೊಲೀಸ್ನವ್ರನ್ನೂ ನಂಬ್ಕೊಂಡು ಕೂತ್ಕೊಳ್ಬೇಡಿ, ಸಾರ್ವಜನಿಕ ವ್ಯವಸ್ಥೆ ಎಚ್ಚೆತ್ಕೊಳ್ಬೇಕಿದೆ. ಅಂಥವ್ರು ಕಂಡಾಗ ಬೈದು ಎರಡು ತೀಡಿ ಆದರೂ ಬುದ್ಧಿ ಹೇಳಿ ಅಂಥವರಿಂದ ಇಡೀ ಸಮಾಜ ಹಾಳಾಗ್ಲಿಕ್ಕೆ ಬಿಡಬಾರ್ದು. ಅಂಥವ್ರು ನೋಡಿನೇ ನಾನು ನೋಡ್ತಾ ಇದ್ದೆ, ಮಂಗಳೂರಿಂದ ಬಂದಿದ್ದೀನಿ ಸರ್, ಈ ಬ್ರಿಗೇಡ್ ರೋಡು ಅಥವಾ ಈ ಚರ್ಚ್ ಸ್ಟ್ರೀಟಲ್ಲಿ ನಡೆಯುವಂಥ ನ್ಯೂ ಇಯರ್ ಏನು ಮಜಾ ಸರ್, ಅಲ್ಲಿಂದ ಬಂದಿದ್ದೀನಿ ಸರ್. ಹೆಂಗೆ ಬಂದೆ, ಯಾಕೆ ಬಂದೆ ಸರ್, ಹೋದ ವರ್ಷ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು ಸರ್ ಹುಡುಗ ಹುಡುಗಿ, ನಮಗೂ ಅದಕ್ಕೆ ಈ ವರ್ಷ ಬರಬೇಕು ಅನ್ನಿಸ್ತು ಸರ್, ಅದಕ್ಕೆ ಅಲ್ಲಿಂದ ಬಂದಿದ್ದೀವಿ. ಈ ಕುಡ್ಕೊಂಡು ಓಡಾಡೋದೆಲ್ಲ ಅವ್ರಿಗೆ ಇನ್ಸ್ಪಿರೇಷನ್ ಹೊರಗಡೆಯಿಂದ ಬರಲಿಕ್ಕೆ. ಅದ್ಭುತ. ಇರಲಿ, ನಾನು ದಯವಿಟ್ಟು ನನ್ನ ಗುರು ಅಂತ ಸ್ವೀಕರಿಸಿರೋರು, ಸ್ನೇಹಿತ ಅಂತ ಸ್ವೀಕರಿಸಿರೋರು, ಅಣ್ಣ ತಮ್ಮ, ನೀವು ಅಕಸ್ಮಾತ್ ನೀವು ಆ ಕೆಲಸ ಮಾಡಿರಲ್ಲ, ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ಅಥವಾ ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ ಬುದ್ಧಿ ಹೇಳಿ. ಒಂದೊಳ್ಳೆ ಸಮಾಜವನ್ನು ನೋಡಿ, ನಾವು ಮಾತ್ರ ತುಂಬ ಒಳ್ಳೆಯವರಾದರೆ ಸಾಲದು, ನಮ್ಮ ಸುತ್ತಮುತ್ತ ಇರೋ ಸಮಾಜವು ಒಳ್ಳೆಯದಾದಾಗ ಮಾತ್ರ ನಮ್ಮ ಒಳ್ಳೆತನಕ್ಕೂ ಬೆಲೆ, ಹೌದಲ್ಲಪ್ಪ? ಹಾಗಾಗಿ ಇಲ್ಲಿ ಒಂದಷ್ಟು ಬದಲಾವಣೆ ಮಾಡಿಕೊಳ್ಬೇಕು. ಇರಲಿ, ಈ ಹೊಸ ವರ್ಷದ ಬಗ್ಗೆ ಮಾತಾಡ್ತಾ ಇದ್ದೆ. ಸೊ ಇನ್ನೊಂದು ಬಹಳ ಮುಖ್ಯವಾಗಿ ಹೇಳಬೇಕಂದ್ರೆ, ಈ 2024ರಲ್ಲಿ ನಾನು ಮನೆ ಕಟ್ಟಬೇಕು, ಅದನ್ನು ಮಾಡಬೇಕು, ಅದಾದ ಮೇಲೆ ನಾನು ತುಂಬ ಸಂತೋಷವಾಗಿರಬೇಕು, ಇದೆಲ್ಲ ಕನಸಿಟ್ಕೊಳ್ಬೇಡಿ. ಈ ಕ್ಷಣ ನಿಮ್ಮದು ಸಂತೋಷವಾಗಿರಿ. ಅದನ್ನು ಬಿಟ್ಟು ಅದೇ ಹೊಸದನ್ನೇನನ್ನು ಪ್ಲ್ಯಾನ್ ಮಾಡಿಕೊಳ್ಳೋದ್ರ ಜೊತೆಗೆ ಈ ಕಳೆದ ವರ್ಷದಲ್ಲಿ ನಿಮ್ಮ ಬದುಕಲ್ಲಾದ ಅನುಭವ ಎಂತೆಂಥದ್ದು? ಕಾಯಿಲೆಗೊಳಗಾಗಿದ್ರಿ, ಸೋತ್ರಿ, ಗೆದ್ರಿ, ಯಾರೋ ನಮ್ಮದೂರು ಬಿಟ್ಟು ಹೋದರು, ಇನ್ಯಾರೋ ಬಂದು ನಿಮ್ಮ ಕೈ ಹಿಡಿದ್ರು, ಎಷ್ಟು ಜನ ನಿಮ್ಮ ಬೆಂಬಲಕ್ಕೆ ನಿಂತರು, ಎಷ್ಟು ಜನ ಜೊತೆ ಇದ್ದವರೇ ಬೆನ್ನಿಗೆ ಚೂರಿ ಹಾಕಿದ್ರು. ಅರೆ, ಎಂತಹ ಪಾಠವನ್ನು ಕಲಿಸಿದೆ 2023. ಹಾಗಾಗಿ ನಾನು ಈ ವರ್ಷದಲ್ಲಿ ಹಿಂಗಿರ್ತೀನಿ ಹಂಗಿರ್ತೀನಿ ಅನ್ನೋದು ಅದೆಲ್ಲ ಭವಿಷ್ಯಕಾಲ. ಅದು ನೀವು ಊಹೆ ಮಾಡ್ಬೋದು, ಊಹೆ ಮಾಡಿದ್ರಲ್ಲಿ ಎಲ್ಲೋ ಒಂದು 5% ನಡಿಬೋದು, ಇನ್ನು ಮಿಕ್ಕಿದ್ದೆಲ್ಲ ಅಚಾತುರ್ಯಗಳೇ, ಅನಿರೀಕ್ಷಿತಗಳೇ ಈ ಬದುಕು. ಸೊ ಇಲ್ಲಿವರೆಗೂ ನಿಮಗೆ ನೆರವಾದಂತಹ ಸಂಬಂಧಗಳಿಗೆ ಧನ್ಯವಾದ ಹೇಳಿ.
ಏ ಬಿಡು, ನಾಳೆ ಕೇಳೋಣ. ನಿಮ್ಗೆ ಯಾರ್ಯಾರು ಬೆಂಬಲಕ್ಕೆ ನಿಂತರು, ನಿಮ್ಮನ್ನು ಯಾರ್ಯಾರು ಪ್ರೀತಿಯಿಂದ ನೋಡಿಸ್ಕೊಂಡ್ರು ಹೇಳಬೇಕಲ್ಲ ಕೃತಜ್ಞತೆ, ಹೌದಲ್ವಾ? ಹಾಗಾಗಿ ಹೊಸ ವರ್ಷ ಅಂದಾಗ ಹೊಸ ಯೋಚನೆಗಳು, ಹೊಸ ಪ್ಲ್ಯಾನ್ಗಳಿಟ್ಕೊಂಡು ಹೋಗುವುದು ನನ್ನ ಪ್ರಕಾರ ಅಷ್ಟೇನು ಸರಿಯಲ್ಲ. ಯಾಕಂದರೆ ನಮ್ಮ ಪ್ಲ್ಯಾನ್ಗಳು ಅದೆಷ್ಟೇ ಇರಲಿ, ನಡೆಯೋದು ನಮ್ಮ ಪ್ರಯತ್ನ ಎಷ್ಟಿದೆಯೋ ಹಾಗೂ ನಮ್ಮ ಹಣೆ ಬರಹ ಅದಕ್ಕೂ ಮೀರಿ ಏನೋ ಒಂದು ನಮ್ಮ ಯೋಜನೆಗಳನ್ನು ಮೀರಿದ್ದೇನೋ ಒಂದು ವಿಧಿಯಿಂದ ಇಲ್ಲಿದೆ. ಹಾಗಾಗಿ ಭವಿಷ್ಯತ್ ಕಾಲದ ಬಗ್ಗೆ ನಮಗೆ ಅಷ್ಟೊಂದು ಯೋಚನೆ ಬೇಡ. ಆದರೆ ಕಳೆದ ವರ್ಷ ಯಾರ್ಯಾರು ನನ್ನ ಕಷ್ಟದಲ್ಲಿ ನೆರವಾದರು, ಕಳೆದ ವರ್ಷ ಯಾರ್ಯಾರು ನನ್ನ ಬದುಕಿಗೆ ಸಂತೋಷವನ್ನು ತಂದುಕೊಟ್ರು, ಯಾರ್ಯಾರು ನಾನು ಕಾಯಿಲೆ ಬಿದ್ದಾಗ ನೆರವಾದರು, ಯಾರ್ಯಾರು ನಾನು ನಷ್ಟವನ್ನು ಅನುಭವಿಸಿದಾಗ ನನಗೆ ಧೈರ್ಯ ತುಂಬಿದ್ರು, ಪ್ರೀತಿಯಲ್ಲಿ ಸೋತಾಗ, ಹಣಕಾಸು ವ್ಯವಸ್ಥೆಯಲ್ಲಿ ಯಾಕೋ ಬದುಕು ಮಂಕಾದಾಗೆಲ್ಲ ನನ್ನನ್ನು ಮೋಟಿವೇಟ್ ಮಾಡಿ ನನ್ನನ್ನು ಸ್ಫೂರ್ತಿ ತುಂಬಿ ಮುಂದೆ ಕರ್ಕೊಂಡು ಬಂದ ಗುರುಗಳಿಗೆ, ಹಿರಿಯರಿಗೆ, ಜೊತೆಗಾರರಿಗೆ, ಸ್ನೇಹಿತರಿಗೆ, ಮನೆಯವರಿಗೆ ಧನ್ಯವಾದಗಳನ್ನು ಅರ್ಪಿಸುವ ಸಮಯ. ಗೊತ್ತಿಲ್ಲ ನೀವು ಮುಂದಿನ ವರ್ಷಕ್ಕೆ ಹೋಗಿ ಧನ್ಯವಾದ ಹೇಳಲಿಕ್ಕೆ ಇರ್ತೀವೋ ಇಲ್ವೋ. ಹಾಗಾಗಿ ಇದ್ದಾಗ ಸಂತೋಷದಿಂದ ಅವರಿಗೆ ಧನ್ಯವಾದವನ್ನು, ಕೃತಜ್ಞತೆಯನ್ನು ಹೇಳಿ, ನಿಮ್ಮ ಜೊತೆ ಇದ್ದವ್ರಿಗೂ ನಿಮ್ಮನ್ನು ಬಿಟ್ಟು ಹೋದವ್ರಿಗೂ ಎಲ್ಲರಿಗೂ ಒಳ್ಳೆಯದನ್ನು ಬಯಸಿ, ಏನು ತೊಂದರೆ ಇಲ್ಲ. ಇದು ಮುಖ್ಯವಾದದ್ದು. ಇನ್ನೊಂದು ನೋಡಿ, ನಾನು ವೈಯಕ್ತಿಕವಾಗಿ ನಿಮಗೆ ನಾನು ಒಂದಷ್ಟು ವಿಚಾರ ಹೇಳ್ತೀನಿ, ಇಷ್ಟನ್ನು ನೀವು ಪಾಲಿಸಬೇಕು. ನನ್ನನ್ನು ನೀವು ಗುರು ಅಂತ ನಂಬುವುದಾದರೆ, ನನ್ನನ್ನು ನೀವು ಸ್ನೇಹಿತ ಅಂತ ನಂಬುವುದಾದರೆ, ನನ್ನ ಹಾಗೆ ನಿಮ್ಮ ಜೀವನವು ಶಾಂತಿಯುತವಾಗಿರಬೇಕು ಅನ್ನೋದಾದರೆ ನಾನು ಹೇಳಿದ ಒಂದಷ್ಟು ವಿಚಾರವನ್ನು ನೀವು ಪಾಲಿಸಿ. ಒಂದು, ಕಳೆದು ಹೋದ ಸೋಲು ಅಥವಾ ಕಳೆದು ಹೋದ ಸಮಯ, ಅಯ್ಯೋ ಹೋದ ವರ್ಷ ಏನಾಯಿತು ಗೊತ್ತಾ? ಗೊತ್ತಿಲ್ಲ, ಏನಾದರೂ ಆಗಿರಲಿ, ಈಗ ಈ ವರ್ಷ ಬಂದಿದೆ, ಅಯ್ಯೋ ಈಗ ಹೆಂಗಾಯ್ತು ಅಂದರೆ, ಯಾರೋ ಒಬ್ಬರು ಹೆಣ್ಮಗಳು ಗುರುವಿನ ಹತ್ರ ಹೋಯ್ತಿಲ್ಲಂತೆ, ಗುರುಗಳೇ ನಮ್ಗೆ ಅಂಥ ಕಷ್ಟ ಇದೆ, ಇಂಥ ಕಷ್ಟ ಇದೆ, ಅಳ್ತಾ ಇತ್ತು, ಭಾಳ ಅಳ್ತಾ ಇದ್ರು ಗುರುಗಳ ಹತ್ರ ಹೇಳಬೇಕಾದ್ರೆ. ಅಯ್ಯೋ ಬಿಡಮ್ಮ ಸರಿ ಹೋಗುತ್ತೆ, ಹಿಂಗೆ ಮಾಡು ಹಂಗೆ ಮಾಡು ಅಂತ ಅವರು ಒಂದು ಮಾರ್ಗದರ್ಶನ ನೀಡ್ತಾಯಿದ್ರು. ಏನೋ ನೋಡಿ ಅದೃಷ್ಟ ಚೆನ್ನಾಗಿದ್ದು ಆ ಹೆಣ್ಮಕ್ಳು ಬದುಕು ಎಲ್ಲ ಸರಿ ಹೋಯಿತು, ತುಂಬ ಸಂತೋಷವಾಗಿರುವಂತಹ ಸಮಯ ಬಂತು. ಆಗಲೂ ಆ ಹೆಣ್ಮಗಳು ಅಳ್ತಾನೆ ಹೋದ್ಲು. ಯಾಕಮ್ಮ ಅಳ್ತಾ ಇದೆಯಾ, ಈಗೆಲ್ಲ ಚೆನ್ನಾಗಾಗಿದೆಯಲ್ಲ? ಅಯ್ಯೋ ಗುರುಗಳೇ ಈಗೆಲ್ಲ ಚೆನ್ನಾಗಾಗಿದೆ, ಹೋದ ವರ್ಷ ನಾನು ಹೊಸಿ ಕಷ್ಟಪಟ್ಟನ. ಅಯ್ಯೋ ನಿಮ್ಮ ಮಕ್ಕೆ, ನೀನು ಸಾಯೋವರೆಗೂ ಸಂತೋಷವಾಗಿರಲ್ಲ ಬಿಡು, ನೀನು ಬಂದಿರೋದು ಖುಷಿ ಪಡಮ್ಮ ಅಂದರೆ ನಾನು ಹೋದ ಸರಿ ಎಷ್ಟು ಕಷ್ಟಪಟ್ಟಿದ್ದೆ ಗೊತ್ತಾ ಅಂತ ಅಳ್ತಾ ಇದೀಯ, ಇಂಥವ್ರು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಹಾಗಾಗಿ ಕಳೆದು ಹೋದ ಸಮಯ, ಕಳೆದು ಹೋದ ಸೋಲು, ಬಿಟ್ಟು ಹೋದ ಸಂಬಂಧಗಳು, ಇದ್ರ ಬಗ್ಗೆ ಯೋಚನೆ ಬೇಡ. ಅರ್ಥ ಆಯ್ತಲ್ಲ? ಆದಷ್ಟು ಬೆಳಗ್ಗೆ 5:30ರಿಂದ 5:15 ಒಳಗಡೆ ಎದ್ದೇಳಬೇಕು. ಒಂದು 10 ನಿಮಿಷ ಧ್ಯಾನ ಮಾಡಬೇಕು, ಒಂದು 10 ನಿಮಿಷ ಪ್ರಾಣಾಯಾಮ ಮಾಡಬೇಕು.
ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡೀರಿ. ಬೆಳಗ್ಗೆ ಎದ್ದ ತಕ್ಷಣ ಯಾವುದು ನಿಮ್ಮ ಇಷ್ಟದ ಗುರುಗಳ ಒಂದು ಪ್ರವಚನವನ್ನು ಕೇಳಿ ಒಂದು 10 ನಿಮಿಷ ಸಮಯ ಕೊಡಿ. ನಿಮಗೆ ನೀವು ಸಂಕಲ್ಪ ಮಾಡಿಕೊಳ್ಳಿ, ನಾನು ಈ ದಿನ ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ಕುಗ್ಗೋದಿಲ್ಲ, ಕೆಟ್ಟ ಮಾತಾಡುವುದಿಲ್ಲ, ಯಾರನ್ನು ನೋಯಿಸುವುದಿಲ್ಲ, ಮತ್ತು ನನ್ನನ್ನು ಇನ್ಯಾರೂ ನೋಯಿಸುವಷ್ಟು ದುರ್ಬಲನಾಗುವುದಿಲ್ಲ. ಹೀಗೆ ನಿಮಗೆ ನೀವು ಒಂದಷ್ಟು ಸಂಕಲ್ಪಗಳನ್ನ ಮಾಡಿಕೊಡ್ಬೇಕು. ಸಾಧ್ಯವಾದರೆ ಎಲ್ಲರನ್ನು ಪ್ರೀತಿಸಿ. ನಿಮ್ಮ ಹತ್ರ ದ್ವೇಷದ ಲಿಸ್ಟ್ ಏರಲೇಬಾರ್ದು. ಅವನು ನನ್ನ ಬಗ್ಗೆ ಏನು ಮಾತಾಡ್ಬಿಟ್ಟ ಗೊತ್ತಾ ಸರ್, ಅವನು ಸಿಗಲಿ ಸರ್, ಅವನು ನಿಮ್ಮ ಬಗ್ಗೆ ಏನು ಮಾತಾಡ್ಕೊಳ್ತಾನೋ ಅದು ನಿಮಗೆ ಬೇಡ. ಅವನು ನಿಮ್ಮ ಬಗ್ಗೆ ಒಳ್ಳೇದು ಮಾತಾಡಬೇಕಾ ಕೆಟ್ಟದ್ದು ಮಾತಾಡಬೇಕಾ ಅದು ನಿಮ್ಮ ಕೈಲಿಲ್ಲ. ಅರ್ಥ ಆಯ್ತಲ್ವಾ? ಹಾಗಾಗಿ ಈ ಪ್ರೀತಿಸಿ, ಕಾರಣವಿಲ್ಲದೆ ಪ್ರೀತಿಸಿ, ಷರತ್ತು ರಹಿತವಾದ ಪ್ರೀತಿ ಇರಬೇಕು. ಅಯ್ಯೋ ಅವಳು ನನಗೆ ಮೆಸೇಜ್ ಮಾಡ್ತಾಳೆ ಸರ್, ಅವಳು ನನಗೆ ನಾನು ಅಂದ್ಕೊಂಡಂಗೆ ಅವಳು ಇರಬೇಕು, ನಾನು ಅಂದ್ಕೊಂಡಂಗೆ ಇವನು ಇರಬೇಕು, ಹೀಗೆ ನಿಮ್ಮ ಷರತ್ತುಗಳು ಡಿಮ್ಯಾಂಡ್ಗಳು ಜಾಸ್ತಿ ಆದರೆ ಅದು ಪ್ರೀತಿ ಆಗಲ್ಲ, ಅದು ವ್ಯವಹಾರ, ಅದು ಮೋಹ ಆಗ್ಬಿಡುತ್ತೆ. ಮೋಹ ಎಂದಿಗೂ ನಿಮಗೆ ನೆಮ್ಮದಿ ಕೊಡುವುದಿಲ್ಲ. ಪ್ರೀತಿ, ಸುಮ್ಮನೆ ಪ್ರೀತಿ ಮಾಡಿ. ನಾನು ನಿಮ್ಮನ್ನು ಪ್ರೀತಿಸ್ತೀನಿ, ನೀವು ನನ್ನ ವಿಡಿಯೋ ನೋಡ್ತೀರಾ ಅಂತಲೋ, ಕಮೆಂಟ್ ಮಾಡ್ತೀರಾ ಅಂತಲೋ, ಬೆಂಬಲಿಸ್ತೀರಾ ಅಂತಲೋ, what ever it is, ಏನೂ ಅಲ್ಲ, ನಾನು ನಿಮ್ಮನ್ನು ಪ್ರೀತಿಸ್ತೀನಿ. ಕಾರಣ ಪ್ರೀತಿಸಬೇಕು, ಪ್ರೀತಿಸ್ತೀನಿ. ನೀವು ನನ್ನನ್ನು ಬೈದರೂ ಪ್ರೀತಿಸ್ತೀನಿ. ಆ ಹಂತಕ್ಕೆ ನಾನು ತಲುಪಿದ್ದೀನಿ. ಹಾಗಾಗಿ ಸುಮ್ಮನೆ ಕಾರಣವಿಲ್ಲದೆ ಪ್ರೀತಿಸಿ, ಏನು ತೊಂದರೆ ಇಲ್ಲ, ಆಯ್ತದ? ಮತ್ತು ಕೆಟ್ಟ ಮಾತಾಡಲ್ಲ. ಈ ವರ್ಷ ನಾನು ಕೆಟ್ಟ ಮಾತನ್ನು ಆಡೋದಿಲ್ಲ. ಅದು ಎಂಥದ್ದೇ ಪರಿಸ್ಥಿತಿ ಬರಲಿ ನನ್ನ ಬಾಯಿಂದ ಕೆಟ್ಟ ಶಬ್ದ ಬರೋದಿಲ್ಲ. ತೀರ್ಮಾನ ಮಾಡಿ, ಯಾಕಾಗೋದಿಲ್ಲ. ಜೊತೆಗೆ ಈ ವರ್ಷದಲ್ಲಿ ನನ್ನನ್ನು ನಾನು ಪ್ರೀತಿಸಿಕೊಳ್ತೀನಿ ಮತ್ತು ನನ್ನವರನ್ನು ಪ್ರೀತಿಸ್ತೀನಿ. ನಾವೇನು ಮಾಡ್ತೀವಿ, ನನಗೆ ಯಾರೋ ಒಬ್ರು ಇಷ್ಟ, ಅವ್ರ ರಿಪ್ಲೈಗೋಸ್ಕರ ಕಾಯ್ತಾ ಕಾಯ್ತಾ ನನ್ನನ್ನು ಇಷ್ಟಪಡೋರು ಯಾರನ್ನೋ ಮರ್ತೇ ಬಿಡ್ತೀನಿ. ಅಯ್ಯೋ ಅವಳು ಮೆಸೇಜ್ ಬರಲಿಲ್ವಲ್ಲಪ್ಪ, ಅಯ್ಯೋ ಅವನ ಮೆಸೇಜ್ ಬರಲಿಲ್ವಲ್ಲಪ್ಪ ಅಂತ ನಾನು ಯಾರನ್ನು ಇಷ್ಟಪಡ್ತೀನಲ್ಲ ಅವ್ರ ಮೆಸೇಜಿಗೆ ಕಾಯ್ತಾ ಕಾಯ್ತಾ ನನ್ನನ್ನು ಯಾರು ಪ್ರೀತಿಸೋರು ನನಗೆ ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ಅವ್ರಿಗೆ ರಿಪ್ಲೈ ಕೊಡೋದೇ ಮರ್ತು ಬಿಡ್ತೀನಿ. ಜೀವನ ಹಂಗೆ ಹಾಕಬಾರ್ದು. ಹಾಗಾಗಿ ಏನಿದೆಯೋ ಅದರಲ್ಲಿ ಸಂತೋಷವನ್ನು ಕಾಣಿ. ದಿವಸಕ್ಕೊಂದು, ತಿಂಗಳಿಗೊಂದು ಪುಸ್ತಕವನ್ನು ಓದಿ, ತಿಂಗಳಿಗೊಮ್ಮೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಮಸೀದಿಗೆ, ಚರ್ಚ್ಗೆ, ನಿಮ್ಗೇನು ನಿಮ್ಮ ಆಧ್ಯಾತ್ಮ ಕೇಂದ್ರಗಳಿದ್ದ ಹೋಗಿ ಬನ್ನಿ. ಜೀವನದಲ್ಲೊಬ್ಬರು ಗುರು ಇಟ್ಕೊಳ್ಳಿ, ಆ ಗುರುವಿನ ಬಳಿ ನಿಮ್ಮ ಕಷ್ಟ ಸುಖ ದುಃಖ ಮಾರ್ಗದರ್ಶನ ಪಡೀರಿ. ಮುಂದೆ ಗುರಿ, ಹಿಂದೆ ಗುರು. ಗುರಿ ಬಗ್ಗೆ ನಾನು ಹೆಚ್ಚು ಮಾತಾಡಲ್ಲ, ಯಾಕಂದರೆ ನಾನು ಹೇಳೋದು ನನ್ನ ಮೂಲ ಸಿದ್ಧಾಂತ. ಈ ದಿನವನ್ನು ಸಂತೋಷವಾಗಿ ಕಳೀರಿ, ಗುರಿ ಇಟ್ಕೊಳ್ಳಿ, ಅದ್ರ ಕುರಿತು ಪ್ರಯತ್ನ ಮಾಡಿ, ಅಚಲವಾದ ನಂಬಿಕೆ ಇಟ್ಕೊಳ್ಳಿ. ಆದರೆ ಗುರಿ ಈಡೇರದ ಮೇಲೆ ನಾನು ಸಂತೋಷವಾಗಿರ್ತೀನಿ ಅನ್ನೋ ಮಟ್ಟಿಗೆ ಮೂರ್ಖರಾಗಬೇಡಿ. ಸಂತೋಷ ಅನ್ನೋದು ಪೋಸ್ಟ್ಪೋನ್ ಮಾಡೋದು ಅಲ್ಲ, ಅಥವಾ ನಿಗದಿಪಡಿಸ್ಕೊಳ್ಳೋದು ಅಲ್ಲ, ಅಥವಾ ಮುಂದೂಡೋದು ಅಲ್ಲ, ಅದೇನೂ ಅಲ್ಲ, ಅದು ಈ ಕ್ಷಣದ್ದು, ಹೌದಲ್ಲ? ಹಾಗಾಗಿ ಅದ್ರ ಬಗ್ಗೆ ಒಂದು ಖಚಿತತೆ ಇರಲಿ.
ಜೊತೆಗೆ ಗ್ರಂಥಾಲಯಗಳಿಗೆ ಹೋಗಿ ಮನೆಯಲ್ಲಿ ಹೆಚ್ಚು ಪುಸ್ತಕಗಳನ್ನು ತಂದಿಡಿ. ಹೌದಲ್ಲ? ನಿಮ್ಮ ಮನೆಯಲ್ಲಿ ಹೆಚ್ಚು ಪುಸ್ತಕಗಳಿದ್ದರೆ ಓದೋ ಮನಸ್ಸು ಬರುತ್ತೆ. ನೀವು ಓದೋದನ್ನು ನೋಡಿ ನಿಮ್ಮ ಮಕ್ಕಳಿಗೂ ಓದೋ ಮನಸ್ಸು ಬರುತ್ತೆ. ನೀವು ಬರೀ TV ನೋಡ್ಕೊಂಡು ಕೂತ್ಕೊಂಡು ಮಕ್ಳಿಗೆ ಮಾತ್ರ ಓದಿ ಓದಿ ಅಂದರೆ ಹೆಂಗೆ ಓದ್ತಾರೆ? ಹೌದಲ್ಲ? ಹಂಗೆ ಆಗಬಾರ್ದು. ಇರಲಿ. ಜೊತೆಗೆ ಇನ್ನೊಂದು ಜ್ಞಾನಾಶ್ರಮವನ್ನು ಪ್ರತಿದಿನ ತಪ್ಪದೆ ನೋಡಿ. ಇದು ನಿಮ್ಮ ನ್ಯೂ ಇಯರ್ ರೆಸಲ್ಯೂಷನ್. <laughs> ಫೈನ್. ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಇದು ನಾನು ನಿಮಗೆ ಪ್ರತಿದಿನ ಆಶಿಸ್ತೀನಿ. ಬಟ್ ಏನೋ ಈ ದಿನ ನೀವು ಸ್ಪೆಷಲ್ ನ್ಯೂ ಇಯರ್ ಅಂತ ಬೇರೆ ಹೇಳ್ತಿದ್ದೀರಲ್ಲ, ಅದಕ್ಕೆ ಈ ಮೂಲಕ ಅದನ್ನು ಇಟ್ಕೊಂಡು ನಿಮಗೇನಾದರೂ ಒಂದು ತಿರುವು ತರ್ಬೋದಾ ಅಂತ ಅಷ್ಟೆ. ಒಳ್ಳೇದಾಗಲಿ. ಈ ಹೊಸ ವರ್ಷದ ನೆಪ ಇಟ್ಕೊಂಡು ಏನೇನು ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯನೋ ಮಾಡಿ. ಅದೇ ಹೊಸ ವರ್ಷದ ನೆಪ ಇಟ್ಕೊಂಡು ಎಲ್ಲೋ ಫ್ರೆಂಡ್ಸ್ ಜೊತೆ ಕುಡಿದು ತಿಂದು ಈ ಮದ್ಯಪಾನ ಮಾಡಿ ತಂದೆ ತಾಯಿ ಕೆಟ್ಟ ಹೆಸರು ತಂದು ನೀವು ಇವತ್ತೇನೋ ಮಜಾ ಮಾಡ್ತೀರ, ನಾಳೆಯಿಂದ ತಲೆ ಎತ್ಕೊಂಡು ಓಡಾಡ್ಲಿಕ್ಕಾಗಲ್ಲ. ಹಾಗಾಗಿ ತುಂಬ ಸಂತೋಷ ಆದಾಗ ಸ್ವಲ್ಪ ನಮ್ಮನ್ನು ನಾವು ಹಿಡಿತದಲ್ಲಿ ಇಟ್ಕೊಳ್ಬೇಕು. ಇರಲಿ, ಸಂತೋಷ. ಮತ್ತೊಂದಷ್ಟು ವಿಚಾರಗಳೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ತಂದೆ ತಾಯಿ, ಗುರು ಹಿರಿಯರು, ಒಂದೊಳ್ಳೆ ನಾಲ್ಕು ಜನ ಒಳ್ಳೆ ಸ್ನೇಹಿತರು, ಜೊತೆಗೆ ನಿಮ್ಮ ಅಂತರಾತ್ಮ ಪರಮಾತ್ಮ ಎಲ್ಲ ನಿಮ್ಮನ್ನು ಬಿಟ್ಟು ಹೋದರೂ ಆ ಅಂತರಾತ್ಮ ಪರಮಾತ್ಮನ ನಡುವೆ ಒಂದು ಅದ್ಭುತವಾದ ಸಂಪರ್ಕ ಇರಬೇಕು. ಈ ದೇಹ ಕಳಚಿ ಹೋದರು, ಸಂಬಂಧಗಳು ಕಳಚಿ ಹೋಗೋದು ಬಿಟ್ಬಿಡಿ, ದೇಹವೇ ಕಳಚಿ ಹೋದರು ನೀವು ಅಂತರಾತ್ಮ, ನೀವು ಈ ದೇಹ ಅಲ್ಲ. ಅಥವಾ ನೀವು ಈ ಕಣ್ಣು ಕಿವಿ ಅಥವಾ ಏನೇ ನೀವು ನಿಮಗೆ ನೀವು ಕನ್ನಡಿಲಿ ನೋಡ್ಕೊಳ್ತೀರ, ಅದು ನೀವಲ್ಲ. ಅಯ್ಯೋ ನಾನು ಎಷ್ಟು ಚೆನ್ನಾಗಿದ್ದೀನಿ ಅಂತ ಈ ನಾನು ಚೆನ್ನಾಗಿದ್ದೀನಿ ಅನ್ನೋ ಒಳಗಡೆಯಿಂದ ಯಾರೋ ಒಬ್ಬ ನಾನು ಅಂತ ಹೇಳ್ತಿದ್ದಾನಲ್ಲ, ಅವನು ನೀವು. ಯಾರು ನೀವು ಕಂಡಿಡ್ಕೊಳ್ಳಿ. Who I am. ನೀವ್ಯಾರು ಅಂತ ಕೇಳೋದ್ರ ಬದಲು ನಾನು ಯಾರು ಅಂತ ಕೇಳ್ಕೊಳ್ಳಿ, ಉತ್ತರ ಸಿಗುತ್ತೆ. ಹಾಗೆ ಕೆಣಕ್ತಾ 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 ಹೋದಾಗ ಅಲ್ಲೆಲ್ಲೋ ಒಂದು ಕಡೆ ಓಹೋ ಪರಮಾತ್ಮನಿಗೂ ನನಗೂ ಅಷ್ಟೇನು ವ್ಯತ್ಯಾಸ ಇಲ್ಲ ಅಂತ ಗೊತ್ತಾಗುತ್ತೆ. ಇರಲಿ, ಈ ದಿನ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಮತ್ತೆ ಮತ್ತೊಂದಷ್ಟು ವಿಚಾರದೊಂದಿಗೆ ಸಿಗ್ತೀನಿ. ಶುಭವಾಗಲಿ. ನಮಸ್ಕಾರ.